ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ನನ್ನ ಹತ್ರ ಸೇಲ್ ಮಾಡುವಂತಹ ಮಲ್ಲಿಗೆ ಗಿಡಗಳು ಇದೆಯಾ ಅಂತ ಹೇಳಿ ತುಂಬ ಜನ ನೀವು ಕೇಳ್ತಾ ಇದ್ದೀರಿ ಸ್ನೇಹಿತರೆ. ನನಗೆ ಏನಂತ ಹೇಳಿದರೆ ಸೇಲ್ ಮಾಡುವಂತಹ ಗಿಡಗಳು ಇದೆ, ಆದರೆ ಆ ಎಲ್ಲ ಗಿಡಗಳನ್ನು ನಿಮಗೆ ನಾನು ಕೊಡುವುದಿಲ್ಲ. ಏನಕ್ಕೆ ಅಂತ ಹೇಳಿದರೆ ಆ ಗಿಡಗಳು ಅಷ್ಟೊಂದು ಚೆನ್ನಾಗಿಲ್ಲ, ಅಷ್ಟೊಂದು ಬೆಳವಣಿಗೆ ಕೂಡ ಇಲ್ಲ. ಕಾರಣ ಏನಂತ ಹೇಳಿದರೆ ಇವಾಗ ತೀರಾ ಮಳೆ ಬರುವುದರಿಂದ ಗಿಡಗಳು ಸ್ವಲ್ಪ ಡ್ಯಾಮೇಜ್ ಆಗಿದೆ. ನಿಮಗೆಲ್ರಿಗೂ ಗೊತ್ತು, ನನ್ನ ತುಂಬ ಗಿಡಗಳು ಹಾಳಾಗಿದೆ. ನನ್ನ ರೆಗ್ಯುಲರ್ ಆಗಿ ವಿಡಿಯೋ ನೋಡ್ತಾ ಇದ್ದವರಿಗೆ ನನ್ನ ಎಷ್ಟು ಗಿಡಗಳು ಹಾಳಾಗಿದೆ, ಹೇಗೆ ಹಾಳಾಗಿದೆ ಅಂತ ಹೇಳಿ ಗೊತ್ತಿರುತ್ತೆ. ಬಟ್ ಆ ಹಾಳಾದಂತಹ ಜಾಗಕ್ಕೆ ನಾನು ಹೊಸ ಗಿಡಗಳನ್ನು ನೆಡಬೇಕು. ಹಾಗಾಗಿ ನನ್ನಲ್ಲಿ ಇರುವಂತಹ ಕೆಲವೊಂದು ಗಿಡಗಳನ್ನು ಈ ಬಾರಿ ನಾನೇ ಇಟ್ಕೊಳ್ತೇನೆ. ಹಾಗೆಯೇ ಅದು ಕೂಡ ನನಗೆ ಕಡಿಮೆ ಆಗ್ತದೆ. ಇವಾಗ ನಾನು ಸ್ವಲ್ಪ ಗಿಡ ಮಾಡಿದ್ದೇನೆ, ಅದು ನನಗೆ ಅಷ್ಟೊಂದು ಏನು ಇಷ್ಟ ಅಂತ ಆಗಲಿಲ್ಲ ಸ್ನೇಹಿತರೆ. ಯಾಕಂತ ಹೇಳಿದರೆ ಮಳೆಗೆ ಅಷ್ಟು ಚೆನ್ನಾಗಿ ಚಿಗುರು ಬರಲಿಲ್ಲ, ಹಾಗೆಯೇ ಗಿಡದ ಬೆಳವಣಿಗೆ ಕೂಡ ಅಷ್ಟೊಂದು ಫಾಸ್ಟಾಗಿ ಇಲ್ಲ. ಹಾಗಾಗಿ ನಾನು ಹಾಗೇನೆ ಇಟ್ಟಿದ್ದೇನೆ. ಅದು ನೆಕ್ಸ್ಟ್ ಮಳೆ ಕಡಿಮೆ ಆದ ನಂತರ ಒಳ್ಳೆ ಗೊಬ್ಬರ ಹಾಕಿದ ಹಾಕಿದರೆ ಖಂಡಿತ ಬೇಗ ಬೆಳೀತದೆ. ಆದರೆ ನಿಮಗೆ ಈ ಸಂದರ್ಭದಲ್ಲಿ ಆ ಗಿಡಗಳನ್ನು ನನಗೆ ಕೊಡಲಿಕ್ಕೆ ಇಷ್ಟ ಇಲ್ಲ. ಕಾರಣ ಇಷ್ಟೇ, ಗಿಡಗಳು ಅಷ್ಟು ಚೆನ್ನಾಗಿಲ್ಲ. ನೀವು ಹಣ ಕೊಟ್ಟು ತಗೊಳ್ತೀರಿ, ನಿಮಗೆ ಬೇಜಾರಾಗಬಾರ್ದು. ಹಾಗೆಯೇ ನೀವು ನನ್ನ ಮೇಲೆ ಒಂದು ನಂಬಿಕೆ ಇಟ್ಟು ಗಿಡಗಳನ್ನು ತಗೊಳ್ತೀರಿ, ಆ ನಂಬಿಕೆನ ನಾನು ಉಳಿಸಬೇಕು. ಡ್ಯಾಮೇಜ್ ಇರುವಂತಹ ಗಿಡಗಳನ್ನು ನಿಮಗೆ ಕೊಟ್ಟರೆ ಖಂಡಿತ ನಿಮ್ಮ ಮನಸ್ಸಿಗೆ ನೋವಾಗ್ತದೆ. ಹಾಗೇನೆ ಹೇಳಿ ನಾನು ನನಗೂ ಸ್ವಲ್ಪ ಗಿಡ ಬೇಕು ಅಂತ ಹೇಳಿ ನಾನು ನರ್ಸರಿಗೆ ವಿಸಿಟ್ ಮಾಡಿದ್ದೆ. ಇಲ್ಲಿ ನಾನು ಯಾವ ನರ್ಸರಿಗೆ ಹೋಗಿದ್ದೆ ಅಂತ ಹೇಳಿ ನಾನು ಏನು ನಿಮಗೆ ಅದರ ನರ್ಸರಿಯ ನಾನು ಹೆಸರನ್ನು ಹೇಳೋದಿಲ್ಲ. ಕಾರಣ ಇಷ್ಟೇ, ನನಗೆ ಆ ನರ್ಸರಿಯಲ್ಲಿರುವಂತಹ ಗಿಡಗಳು ಒಂಚೂರೂ ಇಷ್ಟ ಆಗಲಿಲ್ಲ ಸ್ನೇಹಿತರೆ. ಅಲ್ಲಿಯ ರೆಸ್ಪಾನ್ಸ್ ಕೂಡ ಸರಿ ಇರಲಿಲ್ಲ ಒಂದು. ಎರಡನೇದಾಗಿ ಅದು ಶಂಕರ್ಪುರ ಮಲ್ಲಿಗೆ ಗಿಡಗಳಲ್ಲ. ಆದರೂ ಅವರು ಹೇಳಿದರು ಇದು ಶಂಕರ್ಪುರ ಮಲ್ಲಿಗೆ ಹೂವಿನ ಗಿಡ ಅಂತ ಹೇಳಿದರು. ನನಗೆ ಗಿಡ ನೋಡುವಾಗಲೇ ಗೊತ್ತಾಯಿತು ಅದು ಶಂಕರ್ಪುರ ಹೂವಿನ ಗಿಡ ಅಲ್ಲ ಅಂತ. ಆದರೆ ನಾನು ಅವ್ರ ಹತ್ರ ಆರ್ಗ್ಯೂ ಮಾಡಲಿಲ್ಲ. ಕಾರಣ ಏನಂತ ಹೇಳಿದರೆ ಅಗತ್ಯ ಇಲ್ಲದ ವಿಷಯಕ್ಕೆ ನನಗೆ ಮಾತಾಡಲಿಕ್ಕೆ ಇಷ್ಟ ಇಲ್ಲ. ಹಾಗಾಗಿ ನಾನು ಬೇಡ ಅಂತ ಹೇಳಿ ಬಿಟ್ಟೆ. ಒಂದೇ ದಿನದಲ್ಲಿ ಮೂರು ನರ್ಸರಿಗೆ ಹೋಗಿದ್ದೆ. ಒಂದು ಇದಾಯ್ತಲ್ಲ, ಇನ್ನೊಂದು ಕಡೆ ಹೋದಾಗ ಒಳ್ಳೆ ರೆಸ್ಪಾನ್ಸ್ ಕೊಟ್ಟರು, ಬಟ್ ಅವರ ಹತ್ರ ಗಿಡಗಳು ಇರಲಿಲ್ಲ. ಆದರೆ ಅವರು ನನಗೆ ಮಲ್ಲಿಗೆ ಗಿಡದ ಬಗ್ಗೆ ಚೆನ್ನಾಗಿ ಮಾಹಿತಿ ಕೊಟ್ಟರು. ಹಾಗಾಗಿ ನಾನು ಆ ನರ್ಸರಿಯ ಬಗ್ಗೆ ಕೂಡ ಹೆಸರು ಹೇಳೋದಿಲ್ಲ, ಬೇಡ. ಯಾಕಂತ ಹೇಳಿದರೆ ನಾನಿಲ್ಲಿ ಒಂದು ನರ್ಸರಿಯ ಬಗ್ಗೆ ಹೆಸ್ ಸಾರಿ ನರ್ಸರಿಯ ಹೆಸರು ಹೇಳಿದರೆ ನಾನು ಯಾವ ನರ್ಸರಿಗೆ ಹೋದೆ ಅಂತ ಹೇಳಿ ನಿಮಗೆ ಕ್ಲೂ ಸಿಗ್ತದೆ. ಅದಕ್ಕೋಸ್ಕರ ಬೇಡ. ನಾವು ಯಾರ ಏನು ಹೆಸರನ್ನು ಹೇಳಬಾರ್ದು. ಯಾಕಂತ ಹೇಳಿದರೆ ಒಬ್ಬರು ಮಾಡಿದ ತಪ್ಪಿಗೆ ಬೇರೆಯವರು ಅದನ್ನು ಏನು ಅನುಭವಿಸುವಾಗೆ ಆಗಬಾರ್ದು, ಅದಕ್ಕೋಸ್ಕರ. ಹಾಗೆಯೇ ಸ್ನೇಹಿತರೆ, ನಾನು ಮೂರನೇ ನರ್ಸರಿಗೆ ಹೋದೆ. ಇಲ್ಲಿ ನೋಡಿ, ಇವರು ಹೇಳಿದರು ಇದು ಶಂಕರ್ಪುರನೇ ಹೂವಿನ ಗಿಡ, ಬಟ್ ಒಂದು ಗಿಡಕ್ಕೆ ನೂರ ಮೂವತ್ತು ರೂಪಾಯಿ ಅಂತ ಹೇಳಿದರು. ಬಟ್ ನನಗೆ ಅದು ರೇಟ್ ಜಾಸ್ತಿ ಅಂತ ಆಯಿತು. ಗಿಡ ನೋಡಿರ್ಬೋದು, ನಾನು ಜಸ್ಟ್ ಒಂದು ಕ್ಲಿಪ್ಪಿಂಗ್ ತೆಗೆದೆ ಅಷ್ಟೇ. ನೂರ ಮೂವತ್ತು ರೂಪಾಯಿ ಅಂತ ಹೇಳಿದ್ದಕ್ಕೆ ಗಿಡ ಒಂಚೂರು ಚೆನ್ನಾಗಿಲ್ಲ. ಬಟ್ ಶಂಕರ್ಪುರ ಹೂವಿನ ಗಿಡನೇ ಆಗಿದೆ, ಏನು ಡೌಟ್ ಇಲ್ಲ. ಬಟ್ ಅದು ನಮಗೆ ಎಲೆ ನೋಡುವಾಗಲೇ ಗೊತ್ತಾಗ್ತದೆ, ಗಿಡ ನೋಡುವಾಗಲೇ ಗೊತ್ತಾಗ್ತದೆ ಅದು ಶಂಕರ್ಪುರ ಗಿಡ ಹೌದಾ ಅಲ್ವಾ ಅಂತ ಹೇಳಿ. ಯಾಕಂತ ಹೇಳಿದರೆ ನನಗೆ ಸ್ವಲ್ಪ ಮಲ್ಲಿಗೆ ಗಿಡದ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ನನಗೆ ಗಿಡ ನೋಡಿದಾಗಲೇ ಗೊತ್ತಾಗ್ತದೆ ಅದು ಹೌದಾ ಅಲ್ವಾ ಅಂತ ಹೇಳಿ. ಆದರೆ ರೇಟ್ ಜಾಸ್ತಿ ಆಯಿತು, ನೂರ ಮೂವತ್ತು ರೂಪಾಯಿ. ಅದು ನನ್ನ ಪ್ರಕಾರ ಒಂದು ಐವತ್ತು ರೂಪಾಯಿ, ನಲ್ವತ್ತೈವತ್ತು ರೂಪಾಯಿಯ ಗಿಡ ಅಷ್ಟೇ, ಅದಕ್ಕಿಂತ ಜಾಸ್ತಿ ಕೊಡುವ ಹಾಗಿಲ್ಲ. ಅಂದರೆ ಒಂದು ಎರಡೆರಡು ಎಲೆ ಇದೆ ಅಷ್ಟೇ. ಅಂದರೆ ಅವ್ರದ್ದೇನು ಪಾಪ ತಪ್ಪಿಲ್ಲ, ಈಗ ಮಳೆ ಆ ರೀತಿ ಇದೆ, ಹಾಗಾಗಿ ಗಿಡಗಳು ಡ್ಯಾಮೇಜ್ ಆಗಿದೆ. ಆದರೆ ರೇಟ್ ತೀರಾ ಆಯಿತು. ನಾನು ಏನಕ್ಕೆ ತೋರಿಸಿದೆ ಅಂತ ಹೇಳಿದರೆ, ಕೆಲವರಿಗೆ ಮಲ್ಲಿಗೆ ಗಿಡದ ರೇಟ್ ಕೇಳುವಾಗ ಅಬ್ಬೋ ಅಷ್ಟಿದೆಯಾ ಅಂತ ಅನ್ನಿಸ್ತದೆ ಸ್ನೇಹಿತರೆ. ಮಲ್ಲಿಗೆ ಗಿಡ ಒಂಚೂರು ಚೆನ್ನಾಗಿಲ್ಲ ಅಂದರೂ ಗಿಡಕ್ಕೆ ರೇಟ್ ಹೈ ಹೇಳ್ತಾರೆ, ಹೆಚ್ಚಿನ ನರ್ಸರಿಯಲ್ಲಿ ಹೇಳ್ತಾರೆ. ಯಾಕಂತ ಹೇಳಿದರೆ ಈಗ ಮಲ್ಲಿಗೆ ಗಿಡಗಳಿಗೆ ಅಷ್ಟೊಂದು ಏನು ಪ್ರಾಮುಖ್ಯ ಕೊಡ್ತಾರೆ, ಗಿಡ ಹೇಗಿದ್ರೂ ಗಿಡಗಳನ್ನು ಕೊಂಡೋಗ್ತಾರೆ. ಹಾಗಾಗಿ ಸ್ನೇಹಿತರೆ, ಇಲ್ಲಿ ನಾನು ಏನಕ್ಕೆ ಈ ವಿಷಯವನ್ನು ನಿಮಗೆ ತೋರಿಸಿದೆ ಅಂತ ಹೇಳಿದರೆ, ತುಂಬ ಜನ ನನಗೆ ಹೇಳ್ತಾ ಇದ್ರು, ಮೇಡಮ್ ನಿಮ್ಮ ಗಿಡಗಳು ತುಂಬ ಚೆನ್ನಾಗಿದೆ, ನಮಗೆ ಗಿಡಗಳು ಬೇಕು, ಪ್ಲೀಸ್ ಕೊಡಿ ಅಂತ. ಖಂಡಿತ ನನ್ನ ಹತ್ರ ಇದ್ದರೆ ನಾನು ನಿಮಗೆ ಕಳುಹಿಸ್ತೇನೆ. ಇನ್ನು ನೆಕ್ಸ್ಟ್ ಮಂತಲ್ಲಿ ಆ ಗಿಡಗಳು ಸ್ವಲ್ಪ ಬೆಳೀತದೆ, ಆ ಗಿಡಗಳನ್ನು ನಿಮ್ಮಲ್ಲಿ ಯಾರಿಗಾದರೂ ಒಬ್ಬರು ಇಬ್ಬರಿಗೆ ಹೋಗ್ಬೋದು ಸ್ನೇಹಿತರೆ. ಯಾರು ಫಸ್ಟ್ ಬಂದು ಕೊಂಡೋಗ್ತಾರೆ ಅವರಿಗೆ ಕೊಡ್ತೇನೆ. ಬಟ್ ನಾನು ಅದನ್ನು ಸೇಲ್ ಮಾಡುವಾಗ ಗಿಡ ಹೇಗಿದೆ ಅಂತ ಹೇಳಿ ನಿಮಗೆ ತೋರಿಸಿ, ಹೇಗಿದೆ ಪ್ರೆಸೆಂಟ್ ಗಿಡ ಹೇಗಿದೆ ಹಾ ಅದರ ಒಂದು ವಿಡಿಯೋ ಮಾಡಿ ನಿಮಗೆ ಪೋಸ್ಟ್ ಮಾಡಿ ತಿಳಿಸಿ ಆಮೇಲೆ ನಿಮಗೆ ನಾನು ಕೊಡೋದು. ನಿಮಗೆ ಇಷ್ಟ ಆದರೆ ತಗೊಳ್ಳಿ, ಇಲ್ಲ ಅಂದರೆ ಬೇಡ. ಬಟ್ ನಾನು ಏಕೆ ನರ್ಸರಿಗೆ ಹೋದೆ ಅಂತ ಹೇಳಿದರೆ, ನನ್ನ ಹತ್ರ ಗಿಡ ಇದೆ ಇವಾಗ ಅರೌಂಡ್ ಒಂದು ಇಪ್ಪತ್ತೈದು ಮೂವತ್ತು ಗಿಡ ಇದೆ, ನಾನೇ ಮಾಡಿದಂತಹ ಗಿಡಗಳು. ನಾನು ಆಗ ಹೇಳಿದಾಗೇ ಅಷ್ಟು ಚೆನ್ನಾಗಿಲ್ಲ, ಬಟ್ ನನಗೆ ಇನ್ನೂ ಸ್ವಲ್ಪ ಬೇಕಿತ್ತು ಗಿಡಗಳು. ಅರೌಂಡ್ ಒಂದು ನನ್ನದು ಈ ಬಾರಿ ಒಂದು ಮೂವತ್ತು ನಲವತ್ತು ಮಲ್ಲಿಗೆ ಗಿಡಗಳು ಹಾಳಾಗಿದೆ. ನಿಮಗೆ ಗೊತ್ತಿದೆ, ನಾನು ತುಂಬ ನನ್ನ ಹತ್ರ ಎಷ್ಟು ಗಿಡ ಇತ್ತು ನೋಡಿ, ಇದೆಲ್ಲ ನನ್ನ ಹಳೆಯ ಗಿಡಗಳು. ಬಟ್ ಇವಾಗ ನನ್ನ ಗಿಡಗಳು ಹೇಗಿದೆ ಅಂತ ಹೇಳಿ ಇದೇ ವಿಡಿಯೋದ ಫಸ್ಟಲ್ಲಿ ನಾನು ತೋರಿಸಿದೆ ನೋಡಿ, ಅದು ಇವಾಗ ಇರುವಂತಹ ಗಿಡಗಳು. ಅದರಲ್ಲಿ ಕೆಲವೊಂದು ಗಿಡಗಳು ಚೆನ್ನಾಗಿದೆ, ಕೆಲವೊಂದು ಗಿಡಗಳು ಚೆನ್ನಾಗಿಲ್ಲ. ಹಾಗಾಗಿ ನನಗೆ ಈ ಬಾರಿ ಸ್ವಲ್ಪ ಗಿಡಗಳನ್ನು ಹಾಕಬೇಕು ಅಂತ ಹೇಳಿ ನಾನು ನರ್ಸರಿಗೆ ಹೋದದ್ದು. ನಾನು ಹೋಗಿ ಆಯಿತು ಅರೌಂಡ್ ಒಂದು ಒಂದು ಮೂರು ವಾರದ ಹಿಂದೆ, ಹತ್ರ ಹತ್ರ ಒಂದು ತಿಂಗಳು ಆಗ್ತಾನೆ ಬಂತು ಸ್ನೇಹಿತರೆ. ಅಂದರೆ ಆವಾಗ ತುಂಬ ಬಿಸಿಲಿತ್ತು, ಹಾಗಾಗಿ ಒಮ್ಮೆ ವಿಸಿಟ್ ಕೊಟ್ಟು ನರ್ಸರಿಗೆ ವಿಸಿಟ್ ಕೊಟ್ಟು ನೋಡುವ ಅಂತ ಹೇಳಿ ನಾನು ಹೋದದ್ದು. ಬಟ್ ನನಗೆ ಅಷ್ಟು ಇಷ್ಟ ಆಗಲಿಲ್ಲ ಸ್ನೇಹಿತರೆ. ನಾನು ನೀವು ಎಲ್ಲೇ ಮಲ್ಲಿಗೆ ಗಿಡ ತಗೊಳ್ಳೋದಾದರೂ ಒಮ್ಮೆ ವಿಚಾರಿಸಿ ತಗೊಳ್ಳಿ. ಯಾಕಂತ ಹೇಳಿದರೆ ಶಂಕರ್ಪುರ ಹೂವಿನ ಗಿಡ ಅಂತ ಹೇಳಿ ಬೇರೆ ಬೇರೆ ರೀತಿ ಗಿಡಗಳನ್ನು ಕೆಲವರು ಕೊಡ್ತಾರೆ. ಎಲ್ಲರೂ ಇಲ್ಲ ಸ್ನೇಹಿತರೆ, ಹೆಚ್ಚಿನ ನರ್ಸರಿಯವರು ತುಂಬ ಒಳ್ಳೆಯವರು ಇರ್ತಾರೆ, ಹಾಗೆಯೇ ಅದರ ಬಗ್ಗೆ ನಮಗೆ ಮಾಹಿತಿ ಕೊಡ್ತಾರೆ. ಕೆಲವೊಬ್ರು ಇರ್ತಾರಲ್ಲ, ಒಂದು ಸಾವಿರದಲ್ಲಿ ಒಬ್ಬರು ಇಬ್ಬರು, ಆ ಒಬ್ಬರು ಇಬ್ಬರು ಮಾಡೋದ್ರಿಂದಲೇ ಬೇರೆಯವರ ಹೆಸರು ಕೂಡ ಹಾಳಾಗ್ತದೆ ಸ್ನೇಹಿತರೆ. ನನ್ನ ಪ್ರಕಾರ ಕೇಳೋದಾದರೆ ಯಾರಾದರೂ ಗೊತ್ತಿರುವವರ ಹತ್ರ ಗಿಡದ ಬಗ್ಗೆ ತಿಳ್ಕೊಂಡು ಆಮೇಲೆ ನೀವು ಗಿಡಗಳನ್ನು ಪರ್ಚೇಸ್ ಮಾಡಿ ಸ್ನೇಹಿತರೆ. ಎಲೆ ಹೇಗೆ ಇರ್ತದೆ ಅಂದರೆ ಏನು ಗೊತ್ತಾ, ನನಗೆ ಮೊನ್ನೆ ಒಬ್ಬರು ವಾಟ್ಸಪ್ಪಲ್ಲಿ ಫೋಟೋ ಹಾಕಿದರು, ಮೇಡಮ್ ಇದು ನೋಡಿ, ನಿಮ್ಮ ಏನು ಗಿಡನೇ ಬೇರೆ, ನನ್ನಲ್ಲಿರುವಂತಹ ಗಿಡನೇ ಬೇರೆ, ಅದು ಏನು ಮೇಡಮ್ ನೋಡಿ ಸ್ವಲ್ಪ ಎಲೆಯ ಒಂದು ಫೋಟೋ ತೆಗೆದು ನನಗೆ ಹಾಕಿದರು. ನನಗೆ ಆ ಎಲೆ ನೋಡಿದಾಗಲೇ ಗೊತ್ತಾಯ್ತು. ಆಗ ನಾನು ಅಲ್ಲೇ ಅವ್ರಿಗೆ ಆನ್ಸರ್ ಮಾಡಿದೆ, ಮೇಡಮ್ ಇದು ನನ್ನ ಮನೆಯಲ್ಲಿ ಆಗುವಂತಹ ಹೂವು, ಅಂದರೆ ನನ್ನ ಹತ್ರ ಇರೋದು ಶಂಕರಪುರ ಪೂರ್ತಿ, ನನ್ನ ಹತ್ರ ಒಂದು ಕೂಡ ಮಿಕ್ಸ್ ಇಲ್ಲ ಸ್ನೇಹಿತರೆ. ನನ್ನ ಹತ್ರ ಎಷ್ಟು ಗಿಡ ಇದೆ ನೋಡಿ ಅಷ್ಟು ಕೂಡ ಶಂಕರ್ಪುರ ಹೂವಿನ ಗಿಡನೇ ಇರೋದು. ಅವರಿಗೆ ನಾನು ತಿಳಿಸಿದೆ, ಇದು ಶಂಕರ್ಪುರ ಹೂವಿನ ಗಿಡ ಅಲ್ಲ, ಇದು ಬೇರೆ ಜಾತಿಯ ಹೂ ಅಂತ ಹೇಳಿದೆ. ಪಾಪ ಅವರಿಗೆ ತುಂಬ ಬೇಜಾರಾಯಿತು. ಬೇಜಾರಾದರೆ ನಾವೇ ನಮಗೆ ಇದ್ದದ್ದು ಇದ್ದಾಗೇನೆ ಹೇಳಬೇಕಾಗ್ತದೆ. ಯಾಕಂತ ಹೇಳಿದರೆ ಅವರು ನಾವು ಹೇಳಿದಂತಹ ಏನು ಮೆಡಿಸಿನ್ ಆಗಿರ್ಬೋದು, ಗೊಬ್ಬರಗಳನ್ನಾಗಿರ್ಬೋದು ಫಾಲೋ ಮಾಡ್ತಾ ಹೋಗ್ತಾರೆ. ಬಟ್ ಅವರ ಗಿಡದಲ್ಲಿ ಹೂ ಆಗೋದಿಲ್ಲ. ಆಗ ಅವ್ರು ನಮ್ಮ ಹತ್ರ ಕೇಳ್ತಾರೆ, ಸಹಜ ಅದು ಕೇಳೋದೇನೋ ಅವ್ರು ತಪ್ಪಲ್ಲ. ಆದರೆ ಏನು ಹೇಳ್ತಾರೆ, ಆ ರೀತಿ ಆದಾಗ ಮನಸ್ಸಿಗೆ ನೋವಾಗ್ತದೆ. ಅವರ ಜಾಗದಲ್ಲಿ ನಾವಿದ್ದರೂ ನಮಗೂ ಮನಸ್ಸಿಗೆ ತುಂಬ ನೋವಾಗ್ತದೆ ಸ್ನೇಹಿತರೆ. ನಾನಂತೂ ಹೋದಂಥ ಫಸ್ಟ್ ಟೈಮ್ ನಾನು ಮಲ್ಲಿಗೆ ಕೃಷಿ ಮಾಡಬೇಕಂತ ಅನಿಸಿದಾಗ ನಾನು ಫಸ್ಟ್ ಟೈಮ್ ನಾನು ನರ್ಸರಿಯಿಂದಲೇ ಆ ಗಿಡಗಳನ್ನು ತಂದದ್ದು. ಬಟ್ ನನಗೆ ಒಳ್ಳೆಯ ರೆಸ್ಪಾನ್ಸ್ ನೀಡಿದರು ಸ್ನೇಹಿತರೆ, ಹಾಗೆಯೇ ಒಳ್ಳೆಯ ಒಂದು ತಳಿಯ ಗಿಡಗಳನ್ನು ಕೊಟ್ಟರು. ಹಾಗಾಗಿ ನಾನು ನಿಮಗೂ ಕೂಡ ಒಳ್ಳೆಯ ತಳಿಯ ಗಿಡಗಳನ್ನು ಕೊಡಲಿಕ್ಕೆ ನನಗೆ ಸಹಾಯ ಆಯಿತು. ನಾನು ಎಲ್ಲೂ ಕೂಡ ಯಾವ ನರ್ಸರಿಯ ಹೆಸರನ್ನು ಕೂಡ ಎತ್ತುವುದಿಲ್ಲ ಸ್ನೇಹಿತರೆ. ಎಲ್ಲ ನರ್ಸರಿಯವರು ಒಳ್ಳೆಯವರೇ, ಯಾರೂ ಕೆಟ್ಟವರಿಲ್ಲ ಸ್ನೇಹಿತರೆ. ಹಾಗಾಗಿ ನಾನು ಯಾವ ನರ್ಸರಿಯವರ ಹೆಸರನ್ನು ಕೂಡ ನಾನು ನಿಮಗೆ ಪ್ರಿಫರ್ ಮಾಡೋದಿಲ್ಲ. ಅಲ್ಲಿಂದ ತನ್ನಿ, ಇಲ್ಲಿಂದ ತನ್ನಿ ಅಂತ ನಾನು ಯಾರಿಗೂ ಹೇಳೋದಿಲ್ಲ. ಏನಕ್ಕೆ ಅಂತ ಹೇಳಿದರೆ, ನಿಮಗೆ ನಾಳೆ ಏನಾದರೂ ಒಂದು ಸಮಸ್ಯೆ ಆದರೆ ನಾಳೆ ನೀವು ನನ್ನನ್ನು ಬ್ಲೇಮ್ ಮಾಡಬಾರ್ದು. ಅದಕ್ಕೋಸ್ಕರ ನಾನು ನಿಮಗೆ ಯಾವ ನರ್ಸರಿಯ ಹೆಸರನ್ನು ಕೂಡ ಸಜೆಸ್ಟ್ ಮಾಡೋದಿಲ್ಲ. ನಿಮಗೆ ಆ ಗಿಡ ನೋಡುವಾಗ ಅಂದಾಜಾಗ್ತದೆ, ಇದೇ ಎಸ್ ಕರೆಕ್ಟ್, ಇದು ಶಂಕರ್ಪುರ ಅಂತ ಅನ್ನಿಸಿದರೆ ತರಬಹುದು. ಯಾಕೆ ನೀವು ಶಂಕರ್ಪುರ ಮತ್ತು ಮಲ್ಲಿಗೆ ಗಿ ಮಂಗಳೂರು ಮಲ್ಲಿಗೆಯ ವ್ಯತ್ಯಾಸ ಆಗಿರ್ಬೋದು, ಮತ್ತು ಇನ್ನೊಂದಿರುತ್ತೆ, ನನಗೆ ಅದ್ರ ಹೆಸರು ಮರ್ತೋಯ್ತು ಸ್ನೇಹಿತರೆ, ಭಟ್ಕಳ, ಸಾರಿ ಭಟ್ಕಳ ಮಲ್ಲಿಗೆ ಅಂತ ಹೇಳಿದರೆ ಸೇಮ್, ಬಟ್ ಸ್ವಲ್ಪ ಸ್ವಲ್ಪ ಚೇಂಜಸ್ ಇರ್ತದೆ. ಬಟ್ ಶಂಕರ್ಪುರ ಮಲ್ಲಿಗೆಗೆ ಮತ್ತು ಮಂಗಳೂರು ಮಲ್ಲಿಗೆಗೆ ತುಂಬ ಡಿಮ್ಯಾಂಡ್. ಆದರೆ ಮಂಗಳೂರು ಮಲ್ಲಿಗೆಯಲ್ಲಿ ನಮಗೆ ಹೂ ಸ್ವಲ್ಪ ಕಡಿಮೆ ಆಗೋದು ಅಷ್ಟೇ, ಏನಿಲ್ಲ, ಸ್ವಲ್ಪ ಕಡಿಮೆ ಆಗ್ತದೆ. ಬಟ್ ಫ್ಲೇವರ್ ಪರಿಮಳ ಅಂತೂ ಜಾಸ್ತಿ ಇರೋದು ಮಂಗಳೂರು ಮಲ್ಲಿಗೆಯನ್ನು ಯಾವ ಮಲ್ಲಿಗೆಗೂ ಮೀರಿಸ್ಲಿಕ್ಕೆ ಆಗೋದಿಲ್ಲ, ಅಷ್ಟು ಪರಿಮಳ ಇರ್ತದೆ ಸ್ನೇಹಿತರೆ. ಆದರೆ ನಮಗೆ ಬಿಸ್ನೆಸ್ ರೂಪದಲ್ಲಿ ನೋಡುವುದಾಗ, ನಾವು ಹಣ ಗಳಿಸುವ ರೂಪದಲ್ಲಿ ನೋಡುವುದಾದರೆ ನಮಗೆ ಶಂಕರ್ಪುರ ಹೂವಿನ ಗಿಡ ತುಂಬಾ ಅಗತ್ಯ. ತುಂಬ ಜನ ಕೇಳ್ತಾ ಇದ್ರಿ, ಮೇಡಮ್ ನಾವು ಇವಾಗ ಗಿಡಗಳನ್ನು ನೆಡಬಹುದಂತ. ನೆಡಬಹುದು, ಬಟ್ ಸ್ವಲ್ಪ ಈ ಗೌರಿ ಹಬ್ಬ ಎಲ್ಲ ಕಳೆಯಲಿ ಸ್ನೇಹಿತರೆ, ಕಳೆದ ನಂತರದ ದಿನಗಳಲ್ಲಿ ಗಿಡಗಳನ್ನು ನೆಡಬಹುದು. ಹಾಗೆಯೇ ಸ್ನೇಹಿತರೆ, ತುಂಬ ಜನ ಕೇಳ್ತಾ ಇದ್ರಿ, ಮೇಡಮ್ ಸೇಲ್ ಮಾಡುವ ಗಿಡ ಇದ್ದರೆ ನಮಗೆ ಕೊಡಿ ಕೊಡಿ ಪ್ಲೀಸ್ ಅಂತ ಹೇಳಿ. ಖಂಡಿತ ಸೇಲ್ ಮಾಡುವಾಗ ನಿಮಗೆ ನಾನು ಕೊಡ್ತೇನೆ ಸ್ನೇಹಿತರೆ. ನೋಡಿ, ಈ ರೀತಿಯಾಗಿ ಇದ್ದಂತಹ ನನ್ನ ಮಲ್ಲಿಗೆ ಗಿಡಗಳು ಈಗ ನೋಡಲಿಕ್ಕೇ ಬೇಜಾರಂತ ಅನಿಸ್ತಾ ಇದೆ. ಏನು ಮಾಡಲಿಕ್ಕೆ ಆಗೋದಿಲ್ಲ, ಯಾಕಂತ ಹೇಳಿದರೆ ಅದು ಪಾಟಲ್ಲಿದ್ದಂತಹ ಗಿಡಗಳು. ಸ್ನೇಹಿತರೆ, ಮಲ್ಲಿಗೆ ಗಿಡದ ಬಗ್ಗೆ ನಾನು ನಿಮಗೆ ತುಂಬ ರೀತಿಯಲ್ಲಿ ಮಾಹಿತಿಯನ್ನು ನೀಡ್ತಾ ಬಂದಿದ್ದೇನೆ. ಹೇಗೆ ಗಿಡಗಳನ್ನು ನೆಡಬೇಕು, ಹಾಗೆಯೇ ಯಾವ ರೀತಿ ಆರೈಕೆ ಮಾಡಬೇಕು, ಯಾವ ಗೊಬ್ಬರ ಹಾಕಬೇಕು, ಹೇಗೆ ಗಿಡಗಳನ್ನು ನೋಡ್ಕೊಳ್ಬೇಕು ಅಂತ ಹೇಳಿ ನಾನು ತುಂಬ ವಿಡಿಯೋದಲ್ಲಿ ನಿಮಗೆ ತಿಳಿಸಿದ್ದೇನೆ. ಇನ್ನು ಮುಂಬರುವ ದಿನಗಳಲ್ಲಿ ಕೂಡ ಖಂಡಿತ ನಿಮಗೆ ನಾನು ಒಳ್ಳೊಳ್ಳೆ ಮಾಹಿತಿಯನ್ನು ನೀಡ್ತೇನೆ ಸ್ನೇಹಿತರೆ. ನಿಮಗೆ ಡೌಟ್ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ, ಖಂಡಿತ ಉತ್ತರಿಸ್ತೇನೆ. ಅಥವಾ ನನಗೆ ವಾಟ್ಸಪ್ಪಲ್ಲಿ ಡೌಟು ಇದ್ದರೆ, ಏನಾದರೂ ಸ್ಮಾಲ್ ಸ್ಮಾಲ್ ನಾನು ಹೇಳಿದ ವಿಷಯದಲ್ಲಿ ಏನಾದರೂ ಡೌಟ್ ಇದ್ದರೆ ಕೇಳಬಹುದು. ಅದು ಬಿಟ್ಟು ನೀವು ವಿಡಿಯೋ ಅರೆ ಬರೆ ನೋಡಿ ಅದನ್ನು ನನಗೆ ಕಾಲ್ ಮಾಡಿ ನೀವು ಕೇಳಿದರೆ ನಾನು ಯಾರ ಕಾಲ್ ರಿಸೀವ್ ಮಾಡೋದಿಲ್ಲ ಸ್ನೇಹಿತರೆ. ನಿಮಗೆ ನಾನು ಬೇಜಾರಾಗಬೇಕು ಅಂತಲ್ಲ, ಯಾಕಂತ ಹೇಳಿದರೆ ನಿಮಗೆ ನಾನು ಒಬ್ಬಳು, ಬಟ್ ನನಗೆ ನೀವು ಸಾವಿರಾರು ಮಂದಿಯ ಕಾಲ್ ಬಂದರೆ ಯಾರ ಕಾಲ್ ರಿಸೀವ್ ಮಾಡಲಿಕ್ಕೂ ನನಗೆ ಅಷ್ಟೊಂದು ಟೈಮ್ ಇಲ್ಲ ಸ್ನೇಹಿತರೆ. ಯಾಕಂತ ಹೇಳಿದರೆ ನನಗೆ ಮನೆ ಕೆಲಸ ಮಾಡಬೇಕು, ಮಕ್ಕಳ ಮಕ್ಕಳನ್ನು ನೋಡ್ಕೊಳ್ಬೇಕು, ನನ್ನ ಪರ್ಸ್ನಲ್ ಕೆಲಸಗಳೇ ಇರ್ತವೆ, ಹೋಗುವುದು ಬರುವುದು, ಸ್ಕೂಲಿಗೆ ಹೋಗುವುದು, ಅದರ ಮಧ್ಯೆ ಮಲ್ಲಿಗೆ ಕೃಷಿ, ಸಾರಿ ಬಿಸ್ನೆಸ್, ಅದು ಇದು ಸಾವಿರಾರು ಕೆಲಸಗಳಿರುತ್ತೆ. ಅದರ ಮಧ್ಯದಲ್ಲಿ ನನಗೆ ಕಾಲ್ ರಿಸೀವ್ ಮಾಡಲಿಕ್ಕೆ ಆಗೋದಿಲ್ಲ. ಏನೇ ಡೌಟ್ ಇದ್ದರೂ ನನಗೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ, ನಾನು ಖಂಡಿತ ನಿಮಗೆ ಉತ್ತರಿಸ್ತೇನೆ. ಯಾಕಂತ ಹೇಳಿದರೆ ನೀವು ನೋಡ್ಬೋದು, ನನ್ನ ಯಾವುದೇ ಹಳೆಯ ವಿಡಿಯೋ ಬೇಕಿದ್ರೂ ನೋಡಿ, ಅಥವಾ ಇತ್ತೀಚಿನ ದಿನಗಳ ವಿಡಿಯೋಗಳನ್ನು ಬೇಕಿದ್ರೂ ನೋಡಿ, ಪ್ರತಿಯೊಂದು ಕಮೆಂಟಿಗೂ ನಾನು ಉತ್ತರಿಸಿದ್ದೇನೆ. ಯಾಕಂತ ಹೇಳಿದರೆ ನಮ್ಮ ಯೂಟ್ಯೂಬ್ನ ನೋಟಿಫಿಕೇಷನನ್ನು ನಾನು ಡೈರೆಕ್ಟ್ ನಾನು ನನ್ನ ಮೊಬೈಲ್ನ ಡಿಸ್ಪ್ಲೇಗೆ ಬರುವ ಹಾಗೆ ಆನ್ ಇಟ್ಟಿದ್ದೇನೆ. ಏನಕ್ಕೆ ಅಂತ ಹೇಳಿದರೆ ನೀವು ಕೇಳಿದಂತಹ ಪ್ರಶ್ನೆಗೆ ನಾನು ಉತ್ತರಿಸಬೇಕು. ನಾನು ಆ ನೋಟಿಫಿಕೇಷನ್ ಆಫ್ ಇಟ್ಟರೆ ಆ ಮೆಸೇಜ್ಗಳು ಅಲ್ಲೇ ಇರುತ್ತೆ. ಅಂದರೆ ನೀವು ಯಾವ ವೀಡಿಯೋಗೆ ಹಾಕಿದ್ದೀರಿ ನೋಡಿ, ಅಲ್ಲೇ ಇರ್ತದೆ. ನಾನು ಆ ವೀಡಿಯೋ ಓಪನ್ ಮಾಡಿದರೆ ಮಾತ್ರ ನನಗೆ ಗೊತ್ತಾಗೋದಿಲ್ಲ, ಅಂದರೆ ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ನಾನು ಏನು ಮಾಡಿದ್ದೇನೆ ಅಂತ ಹೇಳಿದರೆ, ನನ್ನ ಮೇನ್ ಡಿಸ್ಪ್ಲೇ, ಈಗ ನಾನೀಗ ಮೊಬೈಲಿದ್ದು ಲಾಕ್ ಓಪನ್ ಮಾಡುವಾಗಲೇ ಯಾರೆಲ್ಲ ನೀವು ನನಗೆ ಕಮೆಂಟ್ ಮಾಡಿದರೆ ಅದೆಲ್ಲ ಗೊತ್ತಾಗ್ತದೆ. ಹಾಗಾಗಿ ನಾನು ನಿಮಗೆ ಉತ್ತರಿಸಲಿಕ್ಕೆ ಈಸಿ ಆಗುತ್ತೆ. ಬಟ್ ನಾನು ನೋಡಿದ ತಕ್ಷಣ ನಿಮಗೆ ನಾನು ರಿಪ್ಲೈ ಕೊಡ್ತೇನೆ ಸ್ನೇಹಿತರೆ. ಯಾಕಂತ ಹೇಳಿದರೆ ಅದು ಮತ್ತೆ ನನಗೆ ಮರ್ತೋಗ್ತದೆ ಒಂದು. ಎರಡನೇದು, ಒಂದು ಸಲ ನಾನು ಏನು ಮೆಸೇಜನ್ನು ಓಪನ್ ಮಾಡಿದರೆ ಅದು ಮತ್ತೆ ನನಗೆ ನನ್ನ ಡಿಸ್ಪ್ಲೇಯಲ್ಲಿ ನೋ ನನಗೆ ಶೋ ಆಗೋದಿಲ್ಲ. ಹಾಗಾಗಿ ನಾನು ನೋಡಿದ ತಕ್ಷಣ ಉತ್ತರ ಕೊಡ್ತೇನೆ. ನಿಮಗೆ ಏನೇ ಡೌಟ್ ಇದ್ದರೂ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ. ನನಗೆ ದಯವಿಟ್ಟು ಯಾರು ಕಾಲ್ ಮಾಡಬೇಡಿ, ಬೇಜಾರು ಮಾಡಬೇಡಿ. ಮೊನ್ನೆ ಒಬ್ಬರು ಹಾಗೇನೆ ನನಗೆ ಏನು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದರು, ನೀವು ಕಾಲ್ ಮಾಡಿದ್ರೆ ಕಾಲ್ ರಿಸೀವ್ ಮಾಡೋದಿಲ್ಲ, ನಂಬರ್ ಕೊಟ್ಟಿದ್ದೀರಿ ಅಂತ. ನಾನು ನಂಬರ್ ಕೊಟ್ಟದ್ದು ಯಾವುದಕ್ಕೆ? ಸಾರಿ ಬಿಸ್ನೆಸ್ಗೆ, ಮಲ್ಲಿಗೆ ಕೃಷಿಯ ಬಗ್ಗೆ ವಿಚಾರಿಸಲಿಕ್ಕೆ ನಾನು ಎಲ್ಲೂ ನಿಮಗೆ ನಂಬರ್ ಶೇರ್ ಮಾಡಲಿಲ್ಲ. ಹಾಗೆಯೇ ಮಲ್ಲಿಗೆ ಗಿಡಗಳನ್ನು ಸೇಲ್ ಮಾಡುವಾಗ ಮಾತ್ರ ನನ್ನ ನಂಬರನ್ನು ನಿಮಗೆ ಶೇರ್ ಮಾಡಿದ್ದು, ಅಲ್ಲಿಯವರೆಗೆ ನನ್ನ ನಂಬರನ್ನು ಶೇರ್ ಮಾಡಿಲ್ಲ ಸ್ನೇಹಿತರೆ. ಈವನ್ ನಾನು ಇಲ್ಲಿಯವರೆಗೂ ಸಾರಿ ಬಿಸ್ನೆಸ್ಸಲ್ಲೂ ಅಷ್ಟೇ, ಯಾರ ಕಾಲ್ ಬಂದು ನಾನು ರಿಸೀವ್ ಮಾಡೋದಿಲ್ಲ. ವಾಟ್ಸಪ್ಪಲ್ಲಿ ಮೆಸೇಜ್ ಬಂದು ಕನ್ಫರ್ಮ್ ಅಂತ ಆದರೆ ಮಾತ್ರ ಅವರಿಗೆ ನಾನೇ ರಿಟರ್ನ್ ಕಾಲ್ ಮಾಡ್ತೇನೆ, ಇಲ್ಲ ಅಂದರೆ ನಾನು ರಿಸೀವ್ ಮಾಡಲಿಕ್ಕೆ ಹೋಗೋದಿಲ್ಲ. ಏನು ಗೊತ್ತಾ, ಏನು ಕಾಲ್ ಮಾಡಿ ಅದರ ಬಗ್ಗೆ ನನ್ನ ಹತ್ರ ವಿಚಾರಿಸೋದು. ನಾನು ವೀಡಿಯೋ ಮಾಡಿದ್ದೇನೆ ತಾನೇ, ಅವ್ರು ಹೇಳೋದು ನಮಗೆ ವೀಡಿಯೋ ನೋಡಲಿಕ್ಕೆ ಟೈಮ್ ಇಲ್ಲ, ಹಾಗಾಗಿ ನಿಮಗೆ ನಾವು ಫೋನ್ ಮಾಡಿ ಕೇಳ್ತೇವೆ ಅಂತ. ಹಾಗಿದ್ರೆ ನಮಗೆ ಟೈಮ್ ಇರುತ್ತಾ? ನಾವು ಅಷ್ಟು ಬ್ಯುಸಿ ಇದ್ದರೂ ಫ್ರೀ ಮಾಡಿಕೊಂಡು ವೀಡಿಯೋ ಮಾಡಿ ನಿಮಗೆ ನಾನು ನಾವು ತಿಳಿಸ್ತೇವೆ. ಅದರ ಮಧ್ಯೆ ಕಾಲ್ ಮಾಡಿ ನನಗೆ ಮೊನ್ನೆ ಒಬ್ಬರು ಹೇಳೋದು, ನಮಗೆ ನಿಮ್ಮ ನಂಬರ್ ಸಿಕ್ಕಿದ್ದು ಒಳ್ಳೆಯದಾಯಿತು, ನಿಮಗೆ ನಮಗೆ ಏನೇ ಡೌಟ್ ಇದ್ದರೂ ನಿಮಗೇನು ನಾವು ಕಾಲ್ ಮಾಡ್ತೇವೆ, ನಮಗೆ ಹೇಳಿ ಆಯಿತಾ ಅಂತ ಹೇಳಿದರು. ಬಟ್ ಹೇಳ್ಬೋದು ಸ್ನೇಹಿತರೆ, ಡೌಟ್ ಇದ್ದರೆ ಹೇಳ್ಬಹುದು. ಪ್ರತಿಯೊಂದನ್ನು ನಾವು ಅವರ ಹತ್ರ ಗಂಟೆ ಕಟ್ಟಲೆ ನನಗೆ ಮಾತಾಡಿಕೊಂಡು ಹರಟೆ ಮಾಡಿಕೊಂಡು ಇಲ್ಲ, ನನಗೆ ಟೈಮ್ ಇಲ್ಲ ಸ್ನೇಹಿತರೆ. ಬೇಕಿದ್ದರೆ ವಿಡಿಯೋ ನೋಡಿ, ಡೌಟ್ ಇದ್ದರೆ ಕೇಳಿ, ಇಲ್ಲ ನಿಮಗೆ ಫೋನಲ್ಲೇ ನಾನು ಮಾಹಿತಿ ನೀಡಬೇಕಿದ್ರೆ ದಯವಿಟ್ಟು ಆ ಒಂದು ನಿರೀಕ್ಷೆಯನ್ನು ನನ್ನಲ್ಲಿ ಇಟ್ಕೊಳ್ಬೇಡಿ. ಬೇರೆ ಯಾರಾದರೂ ಆ ರೀತಿ ಕಾಲಲ್ಲಿ ನಿಮಗೆ ಇನ್ಫಾರ್ಮೇಷನ್ ಕೊಡುವವರಿದ್ದರೆ ಅವರಿಗೆ ಕಾಲ್ ಮಾಡಿ ಸ್ನೇಹಿತರೆ. ಯಾಕಂತ ಹೇಳಿದರೆ ಒಬ್ರಿಗಿಬ್ಬರಿಗೆ ಆದರೆ ಕೊಡಬಹುದು ಸ್ನೇಹಿತರೆ. ಎಲ್ಲರೂ ನನಗೆ ಕಾಲ್ ಮಾಡಿ ಅದು ಹಾಗೆ ಹೀಗೆ, ಈಗ ಗಿಡ ನಡ್ಬೋದಾ, ಗಿಡ ಹೇಗೆ ನೆಡಬೇಕು, ಯಾವ ರೀತಿ ಗೊಬ್ಬರಗಳನ್ನು ಹಾಕಬೇಕು, ಎಷ್ಟು ಕ್ವಾಂಟಿಟಿಯಲ್ಲಿ ಹಾಕಬೇಕು, ನಿಮ್ಮ ಮನೆಗೆ ಬರ್ತೇನೆ ಅಂತ ಹೇಳಿ, ದಯವಿಟ್ಟು ಸ್ನೇಹಿತರೆ ಯಾರೂ ನನ್ನ ಮನೆಗೆ ಬರ್ಲಿ ಬರ್ತೇನೆ ಅಂತ ಹೇಳಬೇಡಿ. ನನ್ನ ಮನೆಗೆ ಬರಲಿಕ್ಕೆ ಅಲೌಡ್ ಇಲ್ಲ. ನಾನು ಯಾರನ್ನ ಬಿಡಬೇಡ ಸ್ನೇಹಿತರೆ. ಯಾಕಂತ ಹೇಳಿದರೆ ನಾನು ಒಬ್ಬರಿಗೆ ಆಯಿತು ಅಂತ ಹೇಳಿ ಒಪ್ಪಿಗೆ ಕೊಟ್ಟರೆ ಎಲ್ರಿಗೂ ಕೊಡಬೇಕಾಗ್ತದೆ. ಅದಕ್ಕೋಸ್ಕರ ನನಗೆ ತುಂಬ ಜನ ನನ್ನ ಹತ್ತಿರದಲ್ಲಿರುವವರು ಕೂಡ ಕಾಲ್ ಮಾಡಿ, ಮೇಡಮ್ ನೀವು ಎಲ್ಲಿರೋದು, ನಿಮ್ಮ ಮನೆಯಲ್ಲಿ ನಾವು ಒಮ್ಮೆ ನಿಮ್ಮ ಮನೆಗೆ ಬರ್ತೇವೆ. ಬೇಡ, ದಯವಿಟ್ಟು ಬೇಡ. ಯಾಕಂತ ಹೇಳಿದರೆ ಏನೇ ಇದ್ರೂ ನಾನು ವೀಡಿಯೋದಲ್ಲೇ ನಿಮಗೆ ತಿಳಿಸ್ತೇನೆ. ನಿಮಗೆ ಏನೇ ಡೌಟ್ ಇದ್ದರೂ ನನಗೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ಸ್ನೇಹಿತರೆ, ಖಂಡಿತ ನಿಮಗೆ ಉತ್ತರಿಸ್ತೇನೆ. ಹಾಗೇನಾದರೂ ಡೌಟ್ ಇದ್ದರೆ ನಾನು ವೀಡಿಯೋ ಮಾಡಿ ತಿಳಿಸ್ತೇನೆ. ಹಾಗೂ ನಿಮಗೆ ತುಂಬ ಸಮಸ್ಯೆ ಇದೆ ಅನ್ನುವಾಗಿದ್ದರೆ ವಾಟ್ಸಪ್ಪಲ್ಲಿ ನನಗೆ ವಾಯ್ಸ್ ಮೆಸೇಜ್ ಕಳಿಸಿ, ನಾನು ಖಂಡಿತ ಉತ್ತರಿಸ್ತೇನೆ. ಅದು ಬಿಟ್ಟು ಕಾಲ್ ಮಾಡಿ ನಿಮ್ಮ ಮನೆಗೆ ಬರ್ತೇನೆ, ನಿಮ್ಮ ಗಿಡಗಳನ್ನು ನೋಡಬೇಕು, ನಿಮ್ಮ ಮಲ್ಲಿಗೆ ಕೃಷಿ ಚೆನ್ನಾಗಿದೆ, ಖಂಡಿತ ಚೆನ್ನಾಗಿದೆ, ನಾನು ಅಷ್ಟು ಎಫರ್ಟ್ ಹಾಕ್ತೇನೆ ಸ್ನೇಹಿತರೆ, ಹಂಡ್ರೆಡ್ ಪರ್ಸೆಂಟ್ ಎಫೆಕ್ಟ್ ಎಫರ್ಟ್ ಹಾಕ್ತೇನೆ ನೋಡಿ. ಅಷ್ಟು ಎಫರ್ಟ್ ಹಾಕಿದ್ರಿಂದ ಇಷ್ಟು ಚೆನ್ನಾಗಿ ಗಿಡಗಳು ಬಂದಿತ್ತು. ಬಟ್ ನಾವು ಎಫರ್ಟೇ ಹಾಕದಿದ್ರೆ ಈ ರೀತಿ ಗಿಡಗಳು ಖಂಡಿತವಾಗಿ ಬರುವುದಿಲ್ಲ. ನನ್ನ ಇಷ್ಟು ಚೆನ್ನಾಗಿದ್ದಂತಹ ಗಿಡಗಳು ಹಾಳಾಗಿದೆ, ಆದರೂ ನಾನು ಆ ಗಿಡಗಳನ್ನು ರಿಕವರಿ ಮಾಡಿದ್ದೇನೆ. ಎಷ್ಟು ಕಷ್ಟಪಟ್ಟಿದ್ದೇನೆ ಅಂತ ಹೇಳಿ ನಿಮ್ಗೆಲ್ರಿಗೂ ಗೊತ್ತುಂಟಲ್ಲ ಸ್ನೇಹಿತರೆ. ಯಾಕಂತ ಹೇಳಿದರೆ ಒಬ್ಬರು ಇಬ್ಬರು ಮಾಡುವ ತಪ್ಪಿಗೆ ಪಾಪ ಎಲ್ರಿಗೂ ಇದಾಗ್ತದೆ. ಅದಕ್ಕೋಸ್ಕರ ನನಗೆ ನಾನು ಯಾರನ್ನ ಇನ್ನು ಅಂದರೆ ಮನೆಗೆ ಬರಬಾರ್ದು ಅಂತ ಏನಿಲ್ಲ ಸ್ನೇಹಿತರೆ, ಬಟ್ ಎಲ್ಲರನ್ನು ಸಂಭಾಲಿಸುವಷ್ಟು ನನಗೆ ಟೈಮ್ ಇಲ್ಲ. ಯಾಕಂತ ಹೇಳಿದರೆ ನನಗೇನೆ ಟೈಮ್ ಇಲ್ಲ. ಯಾಕಂತ ಹೇಳಿದರೆ ಆಗ ಹೇಳಿದಾಗೇನೆ ನನ್ನದೇ ಆದಂತಹ ಕೆಲವೊಂದು ಕೆಲಸಗಳಾಗಿರ್ಬೋದು, ಪರ್ಸ್ನಲ್ ಕೆಲಸಗಳಾಗಿರ್ಬೋದು, ಮನ್ ಮನೆ ಕೆಲಸಗಳಾಗಿರ್ಬೋದು, ಎಲ್ಲನೂ ಇರುತ್ತೆ. ನಾನು ಈ ಮನೆಗೆ ಬರುವಂಥ ವಿಷಯದ ಬಗ್ಗೆ ನಾನು ಒಂದು ನಿಮಗೆ ವಿಡಿಯೋ ಮಾಡಿ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೇನೆ. ನಾನು ಅವತ್ತೇ ಡಿಸೈಡ್ ಮಾಡಿದ್ದೆ, ನಾನು ಯಾರನ್ನ ಇನ್ನು ಮನೆಗೆ ಬಂದು ಯಾರಿಗೂ ಮಲ್ಲಿಗೆ ಕೃಷಿಯ ಬಗ್ಗೆ ಮಾಹಿತಿಯನ್ನು ನೀಡುವುದಿಲ್ಲ. ಅದು ಏನು ಅಂತ ಹೇಳಿ ನೆಕ್ಸ್ಟ್ ವಿಡಿಯೋ ಮಾಡಿ ನಿಮಗೆ ತಿಳಿಸ್ತೇನೆ. ಯಾಕಂತ ಹೇಳಿದರೆ ಈಗ ಹೇಳಿದರೆ ಆ ವಿಡಿಯೋ ತುಂಬ ಲೆಂತಿ ಆಗ್ತದೆ ಸ್ನೇಹಿತರೆ. ಆಲ್ರೆಡಿ ಆಗಿ ಫಿಫ್ಟೀನ್ ಮಿನಿಟ್ಸ್ ಆಯಿತು. ನಾನು ಜಾಸ್ತಿ ಲೆಂತಿ ವಿಡಿಯೋ ಮಾಡೋದಿಲ್ಲ, ಯಾಕಂತ ಹೇಳಿದರೆ ಆದಷ್ಟು ಶಾರ್ಟ್ ವಿಡಿಯೋ ಮಾಡಿ ನಿಮಗೆ ತಿಳಿಸ್ತೇನೆ. ನಾನು ಏನಕ್ಕೆ ಈ ವಿಡಿಯೋ ಮಾಡಿ ನಿಮಗೆ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ನನಗೆ ಸುಮಾರು ಕಾಲ್ ಸ್ನೇಹಿತರೆ, ಮೊನ್ನೆ ಸಾರಿದು ನಾನು ಅಪ್ ಅಪ್ಡೇಟ್ ಮಾಡಿದ್ದೆ ನೋಡಿ ನಿಮಗೆ, ಅಲ್ಲಿ ನನ್ನ ನಂಬರ್ಸನ್ನು ಹಾಕಿದ್ದೆ. ನನ್ನ ಇಳಕಲ್ ಸಾರಿ ಆಗಿರ್ಬೋದು, ಅಥವಾ ಅದಕ್ಕಿಂತ ಮುಂಚೆ ಒಂದು ನಾನು ಸಿಲ್ಕ್ ಸಾರಿ ಅಂದರೆ ಬಾರ್ಡರ್ ಸಾರಿ ಹಾಕಿದ್ದೆ, ಅದರಲ್ಲೆಲ್ಲ ನನ್ನ ನಂಬರ್ಸ್ ಹಾಕಿದ್ದೆ ಸ್ನೇಹಿತರೆ. ಎಲ್ಲ ಸಾರಿಗಳು ಸೋಲ್ಡ್ ಔಟು, ತುಂಬ ಚೆನ್ನಾಗಿ ನನಗೆ ರೆಸ್ಪಾನ್ಸ್ ಬಂತು. ಬಟ್ ಅಲ್ಲಿ ಅದರಲ್ಲಿದ್ದಂತಹ ನಂಬರನ್ನು ತೆಗೆದು ನನಗೆ ವಾಟ್ಸಪ್ಪಲ್ಲಿ ನನಗೆ ಕಾಲ್ ಮಾಡಿ ವಿಚಾರಿಸೋದು ಸ್ನೇಹಿತರೆ. ಅದು ವಾಟ್ಸಪ್ಪಲ್ಲಿ ಏನೋ ಮೆಸೇಜ್ ಮಾಡಿದರೆ ಪರವಾಗಿಲ್ಲ, ಡೈರೆಕ್ಟ್ ಕಾಲ್ಸ್ಗಳನ್ನೆಲ್ಲ ಮಾಡಿ ಯಾವಾಗ ಗಿಡಗಳನ್ನು ನೆಡಬೇಕು, ಹೇಗೆ ನೆಡಬೇಕು, ಎಷ್ಟು ಗೊಬ್ಬರ ಹಾಕಬೇಕು, ನಮಗೆ ವೀಡಿಯೋ ನೋಡಲಿಕ್ಕೆ ಟೈಮ್ ಇಲ್ಲ, ಹಾಗಾಗಿ ನಿಮ್ಮ ಹತ್ರ ನಾವು ಫೋನ್ ಮಾಡಿಯೇ ಕೇಳ್ತೇವೆ, ನಮಗೆ ಹೇಳಿ ಆಯಿತಾ ಅಂತ ಹೇಳೋದು. ಅದೆಲ್ಲ ನನಗೆ ಹಾ ಅಷ್ಟು ಟೈಮ್ ಇಲ್ಲ ಅಂದರೆ ಮಾಡೋದೇ ಬೇಡ ಮಲ್ಲಿಗೆ ಕೃಷಿ. ಅಥವಾ ನಿಮಗೆ ಯಾರಾದರೂ ಅಷ್ಟು ನಿಮಗೆ ಇನ್ಫಾರ್ಮೇಷನ್ ಕೊಡುವುದಾದರೆ ಅವರ ಹತ್ರನೇ ಹೋಗಿ ಸ್ನೇಹಿತರೆ, ನೋ ಪ್ರಾಬ್ಲಮ್, ನಮಗೇನು ಬೇಜಾರಿಲ್ಲ. ಯಾರಿಗೆ ಕಷ್ಟಪಟ್ಟು ದುಡಿಬೇಕು ಅಂತ ಹೇಳಿ ಯಾರಿಗೆ ಆಸೆ ಇದೆ ನೋಡಿ, ಅಂಥವರು ವಿಡಿಯೋ ನೋಡಿ ನಿಮಗೂ ನಮ್ಮ ಜೊತೆನೇ ನಿಮಗೂ ಸಕ್ಸಸ್ ಆಗಲಿ ಅಂತ ನಾನು ಬಯಸ್ತೇನೆ. ಅದು ಬಿಟ್ಟು ವಿಡಿಯೋ ನೋಡಿ ನಮಗೆ ಟೈಮ್ ಇಲ್ಲ, ನೀವು ಫೋನ್ ಮಾಡಿ ಅಂತ ಹೇಳಲಿಕ್ಕೆ ಯಾರಿಗೂ ಅಷ್ಟೊಂದು ನನಗೆ ಟೈಮ್ ಇಲ್ಲ ಗುರು. ಇದ್ದವರು ಮಾಡಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಏನಕ್ಕೆ ಅಂತ ಹೇಳಿದರೆ, ಈ ರೀತಿ ಹೇಳಿದವರಿಗೆ ಈ ವಿಡಿಯೋ ರೀಚ್ ಆಗಲಿ ಅನ್ನೋದೇ ನನ್ನ ನನ್ನ ಒಂದು ಉದ್ದೇಶ ಆಗಿದೆ. ಹಾಗಾಗಿ ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸಿದೆ ಸ್ನೇಹಿತರೆ. ಪಾಪ ಯಾರೆಲ್ಲ ಕಾಲ್ ಮಾಡದೆ ಜೆನ್ಯೂನ್ ಆಗಿ ನನ್ನ ವಿಡಿಯೋ ನೋಡಿ ನಿಮ್ಮ ಕಮೆಂಟ್ ಪಾಸ್ ಮಾಡಿ ನನ್ನ ಹತ್ರ ಕೇಳ್ತಿದ್ರೆ ಖಂಡಿತ ನಿಮಗೆ ಇನ್ನು ಮುಂದೆನೂ ನಾನು ಹಾಗೇನೆ ಉತ್ತರಿಸ್ತೇನೆ ಸ್ನೇಹಿತರೆ. ಹಾಗೂ ನಿಮ್ಗೆ ಏನೇ ಡೌಟ್ ಇದ್ದರೂ ಕೇಳಿ ಸ್ನೇಹಿತರೆ, ಖಂಡಿತ ಉತ್ತರಿಸ್ತೇನೆ. ಅದು ಬಿಟ್ಟು ಈ ರೀತಿ ಎಲ್ಲ ಫೋನ್ ಮಾಡಿ ಅಧಿಕ ಪ್ರಸಂಗತನ ತೋರಿಸಿದರೆ ನಾನು ನಂಬರ್ ಬ್ಲಾಕ್ ಮಾಡಿ ಬಿಡ್ತೇನೆ. ಯಾಕಂತ ಹೇಳಿದರೆ ನಾನು ಯಾರಿಗೂ ಫೋನ್ ಮಾಡಿ ಮಲ್ಲಿಗೆ ಕೃಷಿಯ ಬಗ್ಗೆ ಹೇಳುವುದೇ ಇಲ್ಲ. ಇದೊಂದು ಫೋನ್ ಮಾಡು ಅವರಿಗೆ ಒಂದು ಗಮನದಲ್ಲಿ ಇರಲಿ ಸ್ನೇಹಿತರೆ. I hope ಎಲ್ರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ. ಯಾರಿಗಾದರೂ ಈ ವಿಷಯದಲ್ಲಿ ಬೇಜಾರಾಗಿದ್ದರೆ ದಯವಿಟ್ಟು ಕ್ಷಮೆ ಇರಲಿ.
ನಿಮಗೆ ನಾನು ಆಗ ಹೇಳಿದಾಗೆ ನಿಮ್ಗೆ ಎಷ್ಟು ಕಾಲ್ಸ್ ಬರ್ತದೆ ಅಂತ ಹೇಳಿ ನನಗೆ ಬಿನಿ ಬೇಜಾರಂತ ಅನ್ನಿಸ್ತದೆ. ವಿಡಿಯೋ ನೋಡಲಿಕ್ಕೆ ಟೈಮ್ ಇಲ್ಲ, ಕಾಲ್ ಮಾಡಿ ಹೇಳಿ ಅಂತ. ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ತಿಳಿಸಿದ್ದೆ ಸ್ನೇಹಿತರೆ. ಎಲ್ರಿಗೂ ಒಳ್ಳೇದಾಗಲಿ ಸ್ನೇಹಿತರೆ. I hope ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ಹಾಗೆಯೇ ಗಿಡಗಳನ್ನು ಸೇಲ್ ಮಾಡುವಾಗ ನಿಮಗೆ ನಾನು ಖಂಡಿತ ತಿಳಿಸ್ತೇನೆ ಸ್ನೇಹಿತರೆ. ಯಾರಿಗೆ ಬೇಕು ಅಂಥವರು ನಮ್ಮ ಮನೆಗೆ ಬಂದು ಗಿಡಗಳನ್ನು ಕೊಂಡೋಗಬಹುದು. ಹಾಗೆಯೇ ಈ ಬಾರಿ ನಿಮಗೆ ಕೊರಿಯರ್ ಮೂಲಕ ಕೂಡ ಗಿಡಗಳನ್ನು ನಾನು ತಲುಪಿಸ್ತೇನೆ ಸ್ನೇಹಿತರೆ. ಅದು ಹೇಗೆ ಅಂತ ಹೇಳಿ ಮುಂಬರುವ ದಿನಗಳ ವಿಡಿಯೋಗಳಲ್ಲಿ ನಿಮಗೆ ಖಂಡಿತ ತಿಳಿಸ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ. I hope.